ಜಮಲಾಪುರ ಪ್ರೌಢಶಾಲೆಯಲ್ಲಿ ನೂತನ ಎಸ್ಡಿಎಂಸಿ ರಚನೆ, ಪೋಷಕ ಶಿಕ್ಷಕರ ಮಹಾಸಭೆಯಲ್ಲಿ ಸನ್ಮಾನ. ಕುಷ್ಟಗಿ ತಾಲೂಕಿನ ತಾವರೆಗೆರೆ ಸಮೀಪದ ಜಮಲಾಪುರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನೂತನ ಎಸ್ಡಿಎಂಸಿ ಸಮಿತಿ ರಚಿಸಲಾಯಿತು. ನೂತನ ಎಸ್ಡಿಎಂಸಿ ಅಧ್ಯಕ್ಷರಾಗಿ ಕಲ್ಲಪ್ಪ ಕುರಿ ಆಯ್ಕೆಯಾದರು. ಸಮಿತಿಯ ಸದಸ್ಯರಾಗಿ ರಾಜೇಸಾಬ್ ರಾಟಿ, ದೊಡ್ಡಬಸಪ್ಪ ಮಾದರ, ನಾಗಪ್ಪ ವಾಲ್ಮೀಕಿ, ಮುತ್ತಪ್ಪ ಚಲವಾದಿ ಮತ್ತು ಹನುಮಪ್ಪ ಕುರ್ನಾಳ, ದೇವಮ್ಮ ಮೇಟಿ, ಗೌರಮ್ಮ ಮೇಟಿ ಹಾಗೂ ಜ್ಞಾನಮ್ಮ ಟಕ್ಕಳಕ್ಕಿ ಆಯ್ಕೆಯಾದರು. ಪದಗ್ರಹಣಗೊಂಡ ನೂತನ ಪದಾಧಿಕಾರಿಗಳನ್ನು ಇಂದು ನಡೆದ ಪಾಲಕ ಪೋಷಕ ಶಿಕ್ಷಕರ ಮಹಾಸಭೆಯಲ್ಲಿ ಮಕ್ಕಳ ದಿನಾಚರಣೆಯ ನಿಮಿತ್ತವಾಗಿ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಸ್ವಾಗತಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮುಖ್ಯ ಗುರುಗಳಾದ ಸೋಮನಗೌಡ ಪಾಟೀಲ್ ವಹಿಸಿದ್ದರು. ಶಿಕ್ಷಕರಾದ ದೊಡ್ಡಬಸಪ್ಪ ಶಿವನಗುತ್ತಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಿಕ್ಷಕಿ ಅಕ್ಕಮ್ಮ ಕಾರ್ಯಕ್ರಮ ನಿರ್ವಹಿಸಿ ಸ್ವಾಗತಿಸಿದರೆ ಗೌರಮ್ಮ ವಂದಿಸಿದರು. ವರದಿ ಅಮಾಜಪ್ಪ ಜಮಲಾಪುರ, NKS TV.